ನಮಸ್ಕಾರ. ವೃಶ್ಚಿಕ ರಾಶಿಯವರಿಗೆ ನೋಡಿದ್ರೆ ಅಷ್ಟಮದಲ್ಲಿ ಗುರುವಿನ ಸಂಚಾರ, ಷಷ್ಠದಲ್ಲಿ ಬುಧನ ಸಂಚಾರ, ಮತ್ತೆ ಈ ಪಂಚಮ ಸ್ಥಾನದಲ್ಲಿ ಶನಿಯ ಮತ್ತೆ ಪ್ರಾರಂಭದಲ್ಲಿ ಶುಕ್ರನ ಸಂಚಾರ, ರಾಹುಕೇತುಗಳ ಸಂಚಾರ ಇರುವಂಥದ್ದು. ಹತ್ತನೇ ಮನೆ ಮತ್ತೆ ನಾಲ್ಕನೇ ಮನೆ. ಈ ಎಲ್ಲ ಗ್ರಹಗಳ ಒಂದು ಚಕ್ರದಲ್ಲೂ ಕೂಡ ಈ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ತೊಂದರೆಗಳು ಅನ್ನುವಂಥದ್ದು ಹೆಚ್ಚಾಗಿ ಕಾಣಿಸುತ್ತೆ. ನಾಲ್ಕನೇ ಸ್ಥಾನ ಸುಖಸ್ಥಾನ ಅಂತ ಕರಿತೀವಿ, ಮಾತೃಸ್ಥಾನ ಅಂತ ಕರಿತೀವಿ. ತಾಯಿಗೆ ಅನಾರೋಗ್ಯಾದಿಗಳು ಉಂಟಾಗುವಂತಹ ಒಂದು ಸಾಧ್ಯತೆ ರಾಹುವಿನ ಸಂಚಾರ ಆದಾಗ. ಪಂಚಮದಲ್ಲಿ ಶನಿ ಇದ್ದಾಗ ಬೀಳು ಏಳುಗಳಾಗುವಂಥದ್ದು, ಕೈಕಾಲು ಪೆಟ್ಟಾಗುವಂತಹ ಒಂದು ಸಾಧ್ಯತೆಗಳು. ಗಾಡಿನಲ್ಲಿ ಓಡಾಡ್ಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಎಲ್ಲೋ ಅಷ್ಟಮದಲ್ಲಿ ಗುರುವಿನ ಸಂಚಾರ ಮಾಡ್ತಾ ಇರ್ಬೇಕಾದ್ರೆ ದೈವಾನುಗ್ರಹ ಇಲ್ಲ ಅಂತ ಅಂದ್ರೆ ನಮಗೆ ಏನೇ ಕಷ್ಟ ಬಂದ್ರು, ಏನೇ ಸಮಸ್ಯೆಗಳು ಬಂದ್ರು ಕೂಡ ದೈವಾನುಗ್ರಹ ಇದೆ ಜಾತಕದಲ್ಲಿ, ಅದನ್ನ ನಾವು ನೋಡುವಂಥದ್ದು ಸರ್ವೇಶ್ವರ ಕಾರಕನಾಗಿರುವಂತಹ ಗುರುವಿನಿಂದ. ಹಾಗಾಗಿ ದೈವಾನುಗ್ರಹ ಇಲ್ಲ ಅನ್ನುವಂತಹ ಒಂದು ಸ್ಥಿತಿ ಇತ್ತು ಅಂತಾದ್ರೆ ನಮಗೆ ಈ ಬೇರೆ ಗ್ರಹಗಳು ಕೊಡುವಂತಹ ಬೇರೆ ಅನಿಷ್ಟ ಫಲಗಳು ಅನ್ನುವಂಥದ್ದು ಬರತ್ತೆ, ಜಾಸ್ತಿ ಬರತ್ತೆ, ಅದರ ಅನುಭವ ಜಾಸ್ತಿ ಆಗತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಅವಶ್ಯವಾಗಿ ನಿಮ್ಮ ಕುಲದೇವರ ದರ್ಶನ, ಸಾಧ್ಯ ಆಯಿತು ಅಂದ್ರೆ ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ಮಾಡಲೇಬೇಕು, ನಿಮಗೆ ಒಳ್ಳೇದಾಗತ್ತೆ. ಕುಲದೇವರ ದರ್ಶನ ಅಂತೂ ಮುಖ್ಯವಾಗಿ ಮಾಡಬೇಕು. ಯಾಕೆಂದ್ರೆ ಪಂಚಮದಲ್ಲಿ ಶನಿ ಇದ್ದಾನೆ, ನಾಲ್ಕರಲ್ಲಿ ರಾಹು ಇದ್ದಾನೆ, ಇವರಿಬ್ಬರು ಕೂಡ ಆ ಅನುಕೂಲರಿಲ್ಲ, ಪ್ರತಿಕೂಲರಿದ್ದಾರೆ. ಎಂಟರಲ್ಲಿರುವಂತಹ ಗುರು ಕೂಡ ಅನು ಅನುಕೂಲನಿಲ್ಲ. ಎಂಟನೇ ಸ್ಥಾನ ರಂಧ್ರ ಸ್ಥಾನ ಅಂತ ಕರಿತೀವಿ. ಒಳ್ಳೇದು ಅಂತ ಹೇಳಿ ಒಳ್ಳೇದನ್ನ ಮಾಡಬೇಕು ಅಂತ ಹೋಗಿ ಆರ್ಥಿಕ ನಷ್ಟಗಳನ್ನ ಅನುಭವಿಸುವಂತಹ ಸಾಧ್ಯತೆ ಇದೆ. ಗಾಡಿಯಲ್ಲಿ ಪೆಟ್ಟಾಗುವಂತಹ, ಮತ್ತೆ ಶನಿ ಆ ನೋಡುವಂತಹ ಒಂದು ದೃಷ್ಟಿ, ಮತ್ತೆ ಗುರುವಿನ ದೃಷ್ಟಿ ಇತ್ಯಾದಿಗಳನ್ನ ನಾವು ನೋಡಿದಾಗ, ರಾಹುವಿನ ದೃಷ್ಟಿ ಇತ್ಯಾದಿಗಳನ್ನ ನೋಡಿದಾಗ ಕರ್ಮಸ್ಥಾನದಲ್ಲಿ ಬಂದಿರುವಂತಹ ಕೇತುವಿನಿಂದ ಸಾಧಾರಣವಾಗಿ ಕೆಲಸದಲ್ಲಿ ತೊಂದರೆಗಳು. ಹತ್ತನೇ ಮನೆಯಲ್ಲಿ ಕೇತು ಬಂದ ಅಂತ ಆದ್ರೆ ಕೆಲಸದಲ್ಲಿ ಸಾಕಷ್ಟು ಹಿಂಸೆಯನ್ನ ಮಾಡುವಂಥದ್ದು, ಕೆಲಸದಲ್ಲಿ ದ್ವಂದ್ವವನ್ನ ಉಂಟು ಮಾಡುವಂಥದ್ದು, ಇದು ಇದನ್ನ ಬಿಟ್ಬಿಡ್ಬೇಕಾ, ಹೊರಗಡೆ ಬರ್ಬೇಕಾ, ಬೇರೆ ಮುಂದೆ ಏನಾದ್ರು ಮಾಡ್ಲಿಕ್ಕಾಗತ್ತಾ ಅನ್ನುವಂತಹ ಒಂದು ಗೊಂದಲಗಳನ್ನ ನಿಮ್ಮ ಒಳಗಡೆ ಉಂಟು ಮಾಡುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಕಾಣಸಿಗತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ಅಂತಂದ್ರೆ ದೈವಾನುಗ್ರಹ. ಹಾಗಾಗಿ ದೈವಾನುಗ್ರಹ ಬರಬೇಕು ಅಂತಂದ್ರೆ ಅವರು ಕುಲದೇವರ ದರ್ಶನವನ್ನ ಅಥವಾ ಕಲಿಯುಗಕ್ಕೆ ಪ್ರತ್ಯಕ್ಷ ದೇವವಾಗಿರುವಂತಹ ದೈವರಾಗಿರುವಂತಹ ವೆಂಕಟೇಶ್ವರ ಸ್ವಾಮಿಯನ್ನ, ಈ ರೀತಿ ಇನ್ನು ಯಾವುದೇ ನಿಮ್ಮ ಆ ಊರಿಗೆ ಹತ್ರ ಇರುವಂತಹ ಪ್ರಧಾನವಾಗಿರುವಂತಹ ಕ್ಷೇತ್ರಗಳು ಅಂದ್ರೆ ನಮ್ಮ ಕರ್ನಾಟಕ ದೇಶದಲ್ಲಿ ಐವತ್ತು ಸಾವಿರದಷ್ಟು ದೇವಸ್ಥಾನಗಳಿದೆ. ಐವತ್ತು ಸಾವಿರದಲ್ಲಿ ಅನೇಕ ಋಷಿ ಪ್ರತಿಷ್ಠೆ ಆಗಿರುವಂತಹ ಅಥವಾ ತುಂಬಾ ಸಾನ್ನಿಧ್ಯ ಇರುವಂತಹ, ಮಹತ್ವ ಇರುವಂತಹ, ಪುರಾಣ ಪ್ರಸಿದ್ಧವಾಗಿರುವಂತಹ ದೇವಸ್ಥಾನಗಳಿದೆ. ಅಂತಹ ದೇವಸ್ಥಾನದಲ್ಲಿ ಹೋಗಿ ಪೂಜೆಯನ್ನ, ಪುನಸ್ಕಾರವನ್ನ, ಆರಾಧನೆಯನ್ನ ನಿಮಗೆ ಶಕ್ತ್ಯಾನುಸಾರವಾಗಿ ಮಾಡಿದ್ದೇ ಆದ್ರೆ ದೈವಾನುಗ್ರಹ ಪ್ರಾಪ್ತವಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಪಂಚಮಾಧಿಪತಿ ಆಗಿರುವಂತಹ ಗುರು ಎಂಟನೇ ಸ್ಥಾನದಲ್ಲಿ ಬಂದ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಒಂದಷ್ಟು ತೊಂದರೆ ತೊಡಕುಗಳನ್ನ ಉಂಟು ಮಾಡತ್ತೆ, ತಾಯಿಯ ಆರೋಗ್ಯವನ್ನ ವ್ಯತ್ಯಾಸ ಉಂಟು ಮಾಡುತ್ತೆ, ಕುಟುಂಬದಲ್ಲಿ ಇರುವಂತಹ ಎಲ್ಲ ಒಂದಷ್ಟು ಹಿಂದಿನಿಂದ ಬಂದಿರುವಂತಹ ಸಮಸ್ಯೆಗಳೇನಿದೆ ಅದೆಲ್ಲ ಆಕ್ಟ್ ಆಗ್ಲಿಕ್ಕೆ ಶುರುವಾಗತ್ತೆ. ಈಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅದರ ಜೊತೆಗೆ ದೈವಾನುಗ್ರಹ ಒಂದಿತ್ತು, ಗುರುಗಳ ಒಂದು ಅನುಗ್ರಹ ಇತ್ತು ಅಂತಂದ್ರೆ, ನಿಮ್ಮ ದಶಾಭುಕ್ತಿ ಚೆನ್ನಾಗಿತ್ತು ಅಂತಂದ್ರೆ ಶುಭ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ವೃಶ್ಚಿಕ ರಾಶಿಯವರು ಹೇಳಿರುವಂತಹ ರೀತಿಯಲ್ಲಿ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.